ಬಾಲ್ಯ ವಿವಾಹವು ಸಮಾಜದ ಅಭಿವೃದ್ಧಿಗೆ ಮಾರಕವಾಗಿರುವ ಸಮಸ್ಯೆಯಾಗಿದೆ. ಇದರಿಂದ ಮಕ್ಕಳ ಭವಿಷ್ಯ ಹಾಗೂ ಹಕ್ಕುಗಳಿಗೆ ಧಕ್ಕೆಯುಂಟಾಗಿ ಮಕ್ಕಳು ಸಂಕಷ್ಟದಲ್ಲಿ ಬದುಕುವ ಸ್ಥಿತಿ ನಿರ್ಮಾಣವಾಗುತ್ತಿದೆ. ಈ ಪದ್ಧತಿಯನ್ನು ಸಂಪೂರ್ಣವಾಗಿ ಹೋಗಲಾಡಿಸಲು ಮತ್ತು ಜನಸಾಮಾನ್ಯರಲ್ಲಿ ಬಾಲ್ಯ ವಿವಾಹದ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸಲು ಆನಂದಪುರದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಗ್ರಾಮ ಪಂಚಾಯತ್ ಕಾರ್ಯಾಲಯ ಆನಂದಪುರದಿಂದ ಮಹಿಳಾ ಮತ್ತು ಮಕ್ಕಳ ಕಾವಲು ಸಮಿತಿ ಸಭೆ ಹಾಗೂ ಶಾಲೆ ಕಡೆ ನನ್ನ ನಡೆ ಮಕ್ಕಳ ವಿಶೇಷ ಗ್ರಾಮ ಸಭೆಯನ್ನು ನಡೆಸಲಾಯಿತು. ಸಭೆಯಲ್ಲಿ ಫೋಕ್ಸೋ ಮತ್ತು ಬಾಲ್ಯ ವಿವಾಹ ನಿಷೇಧ ಕುರಿತು ಮಾಹಿತಿಗಳನ್ನು ಆರೋಗ್ಯ ಇಲಾಖೆ, ರಕ್ಷಣಾ ಇಲಾಖೆ, ಮಕ್ಕಳ ರಕ್ಷಣಾ ಘಟಕ ಹಾಗೂ ವಿವಿಧ ಇಲಾಖೆಗಳಿಂದ ಮಾಹಿತಿ ನೀಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗುರುರಾಜ್ ಅವರು ವಹಿಸಿಕೊಂಡಿದ್ದರು. ವೇದಿಕೆಯಲ್ಲಿ ಉಪಾಧ್ಯಕ್ಷರಾದ ರೂಪಲತಾ, ಗ್ರಾಮ ಪಂಚಾಯತ್ ಸದಸ್ಯರಾದ ಗಜೇಂದ್ರ, ಶಂಕರ್, ಪ್ರಾಂಶುಪಾಲರಾದ ರವಿಶಂಕರ್, ಉಪಪ್ರಾಂಶುಪಾಲರಾದ ಈಶ್ವರಪ್ಪ, ಆರೋಗ್ಯ ಇಲಾಖೆಯ ಗೋಪಿ, ಮಕ್ಕಳ ರಕ್ಷಣಾ ಘಟಕ ತಾಲೂಕು ಸಂಯೋಜಕರಾದ ಶಾಂತ, ಪ್ರಮುಖರಾದ ವನಜಾಕ್ಷಿ ಹಾಗೂ ಎಸ್ಡಿಎಂಸಿ ಸದಸ್ಯರಾದ ಜಗನ್ನಾಥ್ ಆರ್, ರವಿಕುಮಾರ್ ಬಿಡಿ ಇನ್ನಿತರರು ಉಪಸ್ಥಿತರಿದ್ದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಂಜಾನಾಯ್ಕ್.
ಬಾಲ್ಯ ವಿವಾಹ ನಿಷೇಧದ ಪ್ರಕರಣಗಳು ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಕಂಡುಬರ್ತಾ ಇರೋದ್ರಿಂದ ಅದನ್ನ ಆ ದೌರ್ಜನ್ಯ ಮುಕ್ತ, ಅಂದ್ರೆ ಪೋಕ್ಸೋ ಮತ್ತೆ ಬಾಲ್ಯ ವಿವಾಹ ನಿಷೇಧ ಯಾವುದೇ ರೀತಿಯ ಇದು ಕೂಡ ಪ್ರಕರಣಗಳು ನಮ್ಮಲ್ಲಿ ಬರಬಾರದು ಅಂತ ಹೇಳಿ ಆ, ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಮಿಷನ್ ಸುರಕ್ಷಾ ಅನ್ನೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಹಮ್ಮಿಕೊಂಡಿದೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತಿಯಿಂದ, ಸರ್ಕಾರದಿಂದ. ಈ ಹಿನ್ನೆಲೆಯಲ್ಲಿ ಮಾನ್ಯ ಸಿ ಒ ಸರ್ ಆದೇಶದ ಮೇರೆಗೆ ಇವತ್ತು ಆ, ನಾವು ಒಂದು ವಿಶೇಷ ಮಕ್ಕಳ ಗ್ರಾಮ ಸಭೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಮಕ್ಕಳ ಗ್ರಾಮ ಸಭೆಯ ಉದ್ದೇಶ ಅವಾಗ ಏನಿದೆ ಅಂತಕ್ಕಂಥದ್ದನ್ನ ನೇರವಾಗಿ ಮಕ್ಕಳಿಗೆ ನಾವೊಂದು ಮಾಹಿತಿ ಕಾರ್ಯಕ್ರಮ ಕಾರ್ಯಾಗಾರವನ್ನು ಹಮ್ಮಿಕೊಳ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ಮುಖ್ಯವಾಗಿ ಪೊಲೀಸ್ ಇಲಾಖೆಯಿಂದ, ಹಾಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ, ಹಾಗೆ ನಮ್ಮ ಆರೋಗ್ಯ ಇಲಾಖೆಯಿಂದ, ಕೊನೆಗೆ ನಾವೇನು ತಿಂಗಳಿಗೊಂದು ಮಹಿಳಾ ಮತ್ತು ಕಾವಲು ಸಮಿತಿಯಲ್ಲಿ ಚರ್ಚೆ ಮಾಡಬೇಕಾಗಿರೋ ವಿಷಯವನ್ನ ನೇರವಾಗಿ ಮಕ್ಕಳಿಗೆ ಮುಟ್ಟಿಸುವಂತ ಕೆಲಸವನ್ನ ನಾವು ಕೆ ಪಿ ಎಸ್ ಶಾಲೆಯಲ್ಲಿ ಇವತ್ತು ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಏನು ಅಂದ್ರೆ ನಿಮಗೆಲ್ಲ ಗೊತ್ತಿದೆ, ಶಿವಮೊಗ್ಗ ಜಿಲ್ಲೆಯಲ್ಲಿ ಬಾಲ್ಯ ವಿವಾಹ ಪ್ರಕರಣಗಳು ಹೆಚ್ಚಾಗಿ ಕಂಡು ಬರ್ತಾ ಇರೋದ್ರಿಂದ ಅದು ಮಕ್ಕಳ ಬೆಳವಣಿಗೆಗೆ, ಅವರ ಸರ್ವತೋಮುಖ ಬೆಳವಣಿಗೆಗೆ ಮಾರಕವಾಗಿರ್ತಕ್ಕಂಥದ್ದು. ಯಾವುದೂ ಕೂಡ ನಾವು ಪ್ರಕರಣ ಮಾಡೋ ಪ್ರಕರಣ ಆಗಬಾರ್ದು. ತದನಂತರದಲ್ಲಿ ನಮ್ಮಲ್ಲಿ ಆ, ಪೋಕ್ಸೋ ಕೇಸ್ಗಳು ಕೂಡ ಆಗ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಜೀರೋ ಟು ಏಯ್ಟೀನ್ ಒಂದು ಮಗು ಅಂತ ನಾವು ಒಬ್ಬ ಮಗುನ ಒಬ್ಬ ಮಗು ಅಂತ ಕರೆಯೋದಾದ್ರೆ ವಯಸ್ಸಿನ ಅಂತರ ಏನು ಅಂದ್ರೆ ಹದಿನೆಂಟು ವರ್ಷ, ಹದಿನೇಳು ವರ್ಷ ಐದ್ನೂರ ಅರವತ್ನಾಲ್ಕು ದಿನಗಳು ಕೂಡ ಅದು ಮಗು ಅಂತ ಕನ್ಸಿಡರ್ ಮಾಡ್ತಿರುವಾಗ ಸಂವಿಧಾನಾತ್ಮಕವಾಗಿ ಅವ್ರಿಗೆ ಏನ್ ರಕ್ಷಣೆ ಸಿಗ್ಬೇಕು, ಒಳ್ಳೆಯ ಎಜುಕೇಶನ್ ಸಿಗ್ಬೇಕು, ಯಾವುದೇ ದೌರ್ಜನ್ಯಕ್ಕೆ ಒಳಗಾಗಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಇವತ್ತು ಆ ಕಾರ್ಯಕ್ರಮವನ್ನು ನೇವಾಗಿ ನಿಮ್ಮಲ್ಲಿ ಇಟ್ಕೊಂಡಿದ್ದೀವಿ.
ಮಾಹಿತಿ ಕಾರ್ಯಾಗಾರದಲ್ಲಿ ಆನಂದಪುರದ police sub inspector Praveen S P ಮಾತನಾಡಿ ಮಕ್ಕಳಿಗೆ ಫೋಕ್ಸೋ ಮತ್ತು ಬಾಲ್ಯ ವಿವಾಹದ ಬಗ್ಗೆ ಮಾಹಿತಿ ತಿಳಿಸಿದರು.
ಶಾಲೆಯ ಮಕ್ಕಳೇ, ಶಿಕ್ಷಕರೇ ಹಾಗೂ ಪೋಷಕರೇ, ಈ ಒಂದು ಕಾರ್ಯಕ್ರಮ ಯಾಕೆ ಆಯೋಜನೆ ಮಾಡಿದ್ದೀವಿ ಅನ್ನೋದು ನಿಮಗೆಲ್ಲ ತಿಳಿದಿದೆ ಅಂತ ಅನ್ಕೊಂತೀನಿ. ಫೋಕ್ಸೋ ಮತ್ತು ಬಾಲ್ಯ ವಿವಾಹ. ಶಿವಮೊಗ್ಗ ಜಿಲ್ಲೆ ಈ ಬಾರಿ ಫೋಕ್ಸೋ ಮತ್ತು ಬಾಲ್ಯ ವಿವಾಹದ ಕೌಂಟಿಂಗಲ್ಲಿ ಸಂಖ್ಯೆಗಳಲ್ಲಿ ಅತಿ ಹೆಚ್ಚು ದಾಖಲಾಗಿ ಪ್ರಥಮ ಜಿಲ್ಲೆಯಾಗಿದೆ. ಇದೊಂದು ನಮ್ಮ ಜಿಲ್ಲೆಗೆ ಕಪ್ಪು ಚುಕ್ಕೆ ಅಂತಲೇ ಹೇಳ್ಬೋದು. ಶೈಕ್ಷಣಿಕವಾಗಿ ನಾವು ತುಂಬ ಮುಂದಿದ್ದೀವಿ, ನಿಮಗೆಲ್ಲ ಗೊತ್ತಲ್ವಾ? ಗೊತ್ತಾ? ಟೆಂತು ಪಿ ಯು ಯಾವುದೇ ರಿಸಲ್ಟ್ ನೋಡಿದ್ರು ನಾವು ಫೋರ್ತ್ ಪೊಸಿಷನ್ ಒಳಗೊಳಗೇನೆ, ಸೆಕೆಂಡು ತರ್ಡು ಫೋರ್ ಫೋರ್ತ್ ಒಳಗೊಳಗೆ ಇರ್ತೀವಿ. ಅಂದರೆ ಶೈಕ್ಷಣಿಕವಾಗಿ ಭಾರಿ ಮುಂದುವರೆದಿದೆ ನಮ್ಮ ಶಿವಮೊಗ್ಗ ಜಿಲ್ಲೆ. ಶೈಕ್ಷಣಿಕವಾಗಿ ಮುಂದುವರೆದಿದೆ, ಆರ್ಥಿಕವಾಗೂ ಸದೃಢವಾಗಿದೆ, ಕರ್ನಾಟಕದಲ್ಲಿ ಒಂದು ಮುಂಚೂಣಿಯಲ್ಲಿರುವಂತಹ ಜಿಲ್ಲೆ. ಆದರೆ ಈ ಬಾರಿ ಏನು ಫೋಕ್ಸೋ ಮತ್ತು ಬಾಲ್ಯ ವಿವಾಹ ಪ್ರಕರಣಕ್ಕೆ ಸಂಬಂಧಿಸಿದಂಗೆ ನಾವು ಪ್ರಥಮ ಸ್ಥಾನದಲ್ಲಿ ಬಂದಿದ್ದು ಒಂದು ಕಪ್ಪು ಚುಕ್ಕೆ ಆಗಿದೆ. ಹಾಗಾಗಿ ಜಿಲ್ಲಾಡಳಿತದ ವತಿಯಿಂದ, ಸರ್ಕಾರದ ವತಿಯಿಂದ ಹಲವು ಕಾರ್ಯಕ್ರಮಗಳನ್ನು ಮಾಡಿಬಿಟ್ಟು ಈ ಫೋಕ್ಸೋ ಮತ್ತು ಬಾಲ್ಯ ವಿವಾಹನ ತಡಿಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಮಿಷನ್ ಸುರಕ್ಷಾ ಅಂತ ಹೇಳಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆ ಮಿಷನ್ ಸುರಕ್ಷಾದಲ್ಲಿ ಟಾಸ್ಕ್ ಫೋರ್ಸ್ ಆಗಿ ಗ್ರಾಮ ಪಂಚಾಯಿತಿ, ಆರೋಗ್ಯ ಇಲಾಖೆ, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಪೊಲೀಸ್ ಇಲಾಖೆ ಎಲ್ಲರೂ ಸೇರಿಬಿಟ್ಟು ನಾವು ಒಂದು ಟಾಸ್ಕ್ ಫೋರ್ಸ್ ಮಾಡ್ಕೊಂಡ್ಬಿಟ್ಟು ಝೀರೋ ಟು ಏಯ್ಟೀನ್ ಹದಿನೆಂಟು ವರ್ಷದ ಒಳಗಿನ ಮಕ್ಕಳನ್ನು ರಕ್ಷಣೆ ಮಾಡಬೇಕು, ಫೋಕ್ಸೋ ಪ್ರಕರಣಕ್ಕೆ ಒಳಗಾಗದಿದ್ದಂಗೆ ಕಾಪಾಡಬೇಕು, ಬಾಲ್ಯ ವಿವಾಹ ಆಗದಿದ್ದಂಗೆ ಕಾಪಾಡಬೇಕು ಅಂತ ಒಂದು ಫೋರ್ಸನ್ನು, ಟಾಸ್ಕ್ ಫೋರ್ಸ್ನ ರಚನೆ ಮಾಡ್ಕೊಂಡ್ಬಿಟ್ಟು ಪ್ರಯತ್ನ ಪಡ್ತಾ ಇದ್ದೀವಿ. ಇದರಿಂದ ನಮ್ಮಲ್ಲಿ ಆಗ್ತಂತಹ ಪ್ರಕರಣಗಳನ್ನು ಕಡಿಮೆ ಮಾಡಬೇಕು ಅಂತ. ಸೊ ಅದರಲ್ಲಿ ಮಕ್ಕಳಾಗಿ ನಿಮ್ಮದು ಕೂಡ ಕೆಲವೊಂದು ಕರ್ತವ್ಯ ಇದೆ, ನಿಮ್ಮ ಹಕ್ಕುಗಳು ಇದ್ದಾವೆ, ಕರ್ತವ್ಯನೂ ಇದೆ. ಅದನ್ನು ನಾನು ಸ್ವಲ್ಪ ನಿಮಗೆ ಎಕ್ಸ್ಪ್ಲೈನ್ ಮಾಡೋಣ ಅಂತ ಈ ದಿನ ಬಂದಿದ್ದೀವಿ. ಏನು ನಾವು ಅನಲೈಸ್ ಮಾಡಿದಾಗ ಫೋಕ್ಸೋ ಪ್ರಕರಣಗಳನ್ನು ಮಾನ್ಯ ಎಸ್ ಪಿ ಸಾಹೇಬರು ಶಿವಮೊಗ್ಗ ಜಿಲ್ಲೆ ಅವರು ಕೂಡ ಒಂದು ಕಾರ್ಯಯೋಜನೆ ಮಾಡಿಬಿಟ್ಟು ನಮ್ಮಲ್ಲಿ ಆದ ಫೋಕ್ಸೋ ಪ್ರಕರಣಗಳಿಗೆ ಕಾರಣಗಳೇನು ಅನ್ನೋದನ್ನ ನಾವು ಕಂಡುಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದೀವಿ. ಲಾಸ್ಟ್ ಇಯರಲ್ಲಿ ಏನು ಫೋಕ್ಸೋ ಪ್ರಕರಣ ನಮ್ಮಲ್ಲಿ ರಿಪೋರ್ಟ್ ಆಗಿದೆ, ಅದರಲ್ಲಿ ನಾವು ಯಾವ ಕಾರಣಗಳಿಂದ ಈ ಫೋಕ್ಸೋ ರಿಪೋರ್ಟ್ ಆಗಿದೆ ಅನ್ನೋದನ್ನ ಕಂಡುಕೊಳ್ಳೋಕೆ ಪ್ರಯತ್ನ ಪಟ್ಟಾಗ ಅದರಲ್ಲಿ ಹೆಚ್ಚಿನದಾಗಿ child marriage and POCSO report ಆದರಲ್ಲಿ ಹೆಚ್ಚಿನದಾಗಿ ಫಸ್ಟ್ ಫಸ್ಟ್ ಸೆಕ್ಷನ್ ಅಲ್ಲಿ ಬಡ ಕುಟುಂಬಗಳಲ್ಲಿ, ಆರ್ಥಿಕವಾಗಿ ದುರ್ಬಲತೆ ಇರುವಂಥ ಕುಟುಂಬಗಳ ಮಕ್ಕಳು ಇದಕ್ಕೆ ಬಲಿಪಶು ಆಗ್ತಾ ಇದೆ. ಎರಡನೇದಾಗಿ ಯಾವ ಮಕ್ಕಳು ಶಾಲೆಯಿಂದ ಹೊರಗುಳಿತಾ ಇದ್ದಾರೆ ಇಲ್ಲಿ ಅಂದ್ರೆ ಅಕ್ಷರಸ್ಥರಿಂದ ಅನಕ್ಷರಸ್ಥರಾಗ್ತಾರೆ. ಅಂದ್ರೆ ಮೂರನೇ ಕ್ಲಾಸು, ನಾಲ್ಕನೇ ಕ್ಲಾಸು, ಐದನೇ ಕ್ಲಾಸ್ ತನಕ ಓದೋದು, ಆಮೇಲೆ ಶಾಲೆಯಿಂದ ಹೊರಗುಳಿಯೋದು, ಯಾವುದೇ ಕಾರಣಕ್ಕಾಗಿರ್ಬೋದು ಹೊರಗುಳಿಯೋದು ಆಗ್ತಾ ಇದ್ದಾರೆ. ಆ ಮಕ್ಕಳು ಹೆಚ್ಚಾಗಿ ಇದಕ್ಕೆ ಬಲಿಯಾಗ್ತಾ ಇದ್ದಾರೆ. ಮೂರನೇದಾಗಿ ನಿರಾಶ್ರಿತ ವರ್ಗ. ಅಂದ್ರೆ ಈಗ ಸೀಸನಲ್ ವರ್ಕ್ ಅಂತ ಆಗುತ್ತೆ ನಮ್ಮಲ್ಲಿ ಶಿವಮೊಗ್ಗದಲ್ಲಿ ಹೆಚ್ಚಾಗಿ ಸೀಸನಲ್ ವರ್ಕ್ ನಿಮಗೆಲ್ಲ ಗೊತ್ತಿರ್ಬೋದು. ಆ, ನಿಮ್ಮ ಮನೆಗಳಲ್ಲೂ ಅಡಿಕೆ ತೋಟ, ತೆಂಗಿನ ತೋಟ ಅಥವಾ ಜಮೀನು ಇರ್ಬೋದು. ಸೊ ನೀವು ನೋಡಿರ್ತೀರಿ, ವಲಸೆ ಬರ್ತಾರೆ ಬೇರೆ ಜಿಲ್ಲೆಗಳಿಂದ ನಮ್ಮ ಜಿಲ್ಲೆಗೆ ಕೆಲಸಕ್ಕಂತ ಬರ್ತಾರೆ. ಅಡಿಕೆ ತೋಟಕ್ಕೆ ಮಣ್ಣು ಹಾಕ್ತಾರೆ ಅಥವಾ ಬೇರೆ ಬೇರೆ ಕೆಲಸಗಳು, ಈ ಮರ ಕೊಯ್ಯಕ್ಕಂತ ಬರ್ತಾರೆ. ಕೆಲವರು ಇಲ್ಲೇ ವಾಸ ಇದ್ರೆ, ಕೆಲವರು ಏನ್ ಮಾಡ್ತಾರೆ, ಸೀಸನಲ್ ವರ್ಕರ್ಸ್, ಒಂದ್ ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಬರೋದು, ಕೆಲಸ ಮಾಡೋದು, ಹೋಗೋದು. ಅವರು ಬೇರೆ ಕಡೆಯಿಂದ ಬಂದಿರ್ತಾರೆ, ಇಲ್ಲಿ ಬಂದು ನೆಲೆಸಕ್ಕೆ ಅವರು ಟೆಂಟ್ ವ್ಯವಸ್ಥೆ ಮಾಡ್ಕೊಳ್ಳೋದು ಅಥವಾ ಎಲ್ಲೋ ಒಂದ್ ಕಡೆ ಆ, ಸಮುದಾಯ ಭವನ ಮತ್ತೆಲ್ಲರೂ ಅಂದ್ರೆ ಅವರು ಅದನ್ನೇ ಹೇಳ್ತಾ ಇದೀವಿ. ಮಕ್ಕಳಲ್ಲಿ ಏನಂದ್ರೆ ಈಗ ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಬಂದಂತಹ ಈ ಒಂದು ಕಪ್ಪು ಚುಕ್ಕೆನ ಅಳಿಸ್ಬೇಕಾ ಬೇಡವಾ? ನಾವು ಅಳಿಸ್ಬೇಕಲ್ವಾ? ಹಾಗಾಗಿ ನಾವೆಲ್ಲ ಏನ್ ಮಾಡ್ಬೇಕಂದ್ರೆ, ನೀವೆಲ್ಲ ಈಗ ಪ್ರಜ್ಞಾವಂತ ಮಕ್ಕಳು, ಒಂದು ನೀವು ಒಳಗಾಗಬಾರ್ದು, ಬಾಲ್ಯ ವಿವಾಹಕ್ಕೆ ಒಳಗಾಗಬಾರ್ದು, ಫೋಕ್ಸೋ ಪ್ರಕರಣಕ್ಕೆ ಒಳಗಾಗಬಾರ್ದು. ಇನ್ನೊಂದು, ನಿಮಗೆ ನಿಮ್ಮೂರಲ್ಲಿ ನಾನೀಗ ಹೇಳಿದೆ, ಹೀಗೆ ಯಾರು ಬಂದು ಟೆಂಟ್ ಹಾಕಿರ್ತಾರೆ, ಅಲ್ಲಿ ಮಕ್ಕಳು ಇರ್ತಾರೆ, ನಿಮ್ಮ ಅಕ್ಕಪಕ್ಕದಲ್ಲಿ ಕಂಡು ಬಂದ್ರೆ ಪ್ರಜ್ಞಾವಂತ ಮಕ್ಕಳಾಗಿ ನೀವು ಸಹ ನಿಮ್ಮ ಟೀಚರ್ಸಿಗೆ ಅಲ್ಲಿ ಸ್ವಲ್ಪ ಮಕ್ಕಳಿದ್ದಾರೆ, ಆ ಮಕ್ಕಳು ಶಾಲೆಗೆ ಬರ್ತಿಲ್ಲ ಅಥವಾ ಹಿಂಗೆ ನಿರ್ಲಕ್ಷ್ಯಕ್ಕೆ ಒಳಗಾಗ್ತಾ ಇದ್ದಾರೆ, ಬಲಿಪಶು ಆಗೋ ಚಾನ್ಸಸ್ ಇದೆ, ಅದರಿಂದ ಕೆಟ್ಟ ಹೆಸರು ಬರೋ ಚಾನ್ಸ್ ಇದೆ, ಹಾಗಾಗಿ ಅದನ್ನ ಗಮನಕ್ಕೆ ತನ್ನಿ ಅಂತ ನಿಮ್ಮ ಪೇರೆಂಟ್ಸ್ ಗಮನಕ್ಕೆ ತರೋದು, ಟೀಚರ್ಸ್ ಗಮನಕ್ಕೆ ತರೋದು ಮಾಡಿದ್ರೆ ಅವರಿಂದ ಅದು ಪಂಚಾಯತಿಗೆ ಅಥವಾ ನಮಗೆ ಗಮನಕ್ಕೆ ಬಂದ್ರೆ ನಾವು ಮುಂದೆ ಮುತುವರ್ಜಿ ವಹಿಸಿ ಆ ಮಕ್ಕಳು ಬಲಿಪಶು ಆಗೋದನ್ನ ನೋಡ್ಕೋಬೇಕು. ಸೊ ಅದು ನಿಮ್ಮ ಕರ್ತವ್ಯ, ಗೊತ್ತಾಯ್ತಾ? ಯಾರೇ ಮಕ್ಕಳಿಗೆ ಅಂಥದ್ದು ಕಂಡು ಬಂತಂದ್ರೆ ಅದು ರಿಪೋರ್ಟ್ ಮಾಡಿ ಆ ಮಕ್ಕಳು ಬಲಿಪಶು ಆಗಿದ್ದಂಗೆ ನೋಡ್ಕೋಬೇಕು. ಇನ್ನೊಂದು, ನೀವುಗಳು ಶಾಲೆಗೆ ಬರ್ತಾ ಇದ್ದೀರಿ, ಆಲ್ಮೋಸ್ಟ್ ಡೈಲಿ ಪ್ರತಿಜ್ಞೆ ತಗೊಂತಾ ಇದ್ದೀರಾ, ಪ್ರೇಯರಲ್ಲಿ ತಗೊಂತಾ ಇದ್ದೀರಾ ಪ್ರತಿಜ್ಞೆ ಎಲ್ಲರೂ? ಸೊ ಎಲ್ಲರೂ ನಿಮಗೆ ಗೊತ್ತಾಗಿದೆ, ಸುಶಿಕ್ಷಿತರಾಗ್ತಾ ಇದ್ದೀರಿ, ನೀವಂತೂ ಬಾಲ್ಯ ವಿವಾಹಕ್ಕೆ ಒಳಗಾಗಲ್ಲ ಒಳಗಾಗಲ್ಲ ಅಂತಾನೆ ಪ್ರತಿಜ್ಞೆ ಮಾಡ್ತಾ ಇದ್ದೀರಿ. ಹಾಗೆ ನಿಮ್ಮ ಈ ಏಜಿಗೆ ನೀವೆಲ್ಲ ಈಗ ಹೆಚ್ಚ ಹೆಚ್ಚಿನವರಾಗಿ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ವರ್ಷದವರು. ಸೊ ಹಾಗಾಗಿ ನಿಮಗೀಗ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ಆಟ, ಊಟ, ಪಾಠ. ಅದು ಬಿಟ್ಟು ಬೇರೆ ಚಿಂತೆ ಮಾಡಬೇಡಿ. ಚೆನ್ನಾಗಿ ಆಟ ಆಡಿ, ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ಓದ್ಕೊಳ್ಳಿ, ಪಾಠ ಚೆನ್ನಾಗಿ ಕಲೀರಿ. ಇಷ್ಟೇ ಮಾಡ್ಬೇಕಾಗಿರೋದು ನಿಮ್ಮ ಈ ಏಜಲ್ಲಿ. ಕೆಲವೊಂದು ಆಕರ್ಷಣೆಗಳಿಗೆ ಒಳಗಾಗಬೇಡಿ. ಇತ್ತೀಚೆಗೆ ಮೊಬೈಲ್ ಬಳಕೆ ಜಾಸ್ತಿ ಆಗ್ತಾ ಇದೆ, ಟಿವಿ ನೋಡೋದು, ಅಡ್ವರ್ಟೈಸ್ಮೆಂಟ್, ಈ ಪ್ರಕರಣಗಳು ಜಾಸ್ತಿ ಆಗಕ್ಕೆ ಪರೋಕ್ಷವಾಗಿ ಅದು ಕಾರಣ ಆಗ್ತಾ ಇದೆ. ಮೊಬೈಲಲ್ಲಿ ಇಂಟರ್ನೆಟ್ ಸರ್ಫಿಂಗ್ ಮಾಡೋದು, ಮತ್ತೊಂದು ಆ ಅಲ್ಲಿ ಬರಂತಹ ಬ್ಯಾಡ್ ಕಂಟೆಂಟ್ಸ್, ಕೆಟ್ಟ ಸಂಗತಿಗಳು, ಅದನ್ನು ಯಾವ ಕಾರಣಕ್ಕೂ ನೀವು ನೋಡೋದಾಗ್ಲಿ, ಅದನ್ನ ಇದು ಏನು ಅದರಿಂದ ನೀವು ಕೆಟ್ಟ ಹೋಗ್ತೀರ ವಿನ ಒಳ್ಳೇದಾಗಲ್ಲ. ಹಾಗಾಗಿ ಮೊಬೈಲ್ ಎಲ್ಲಾದ್ರೂ ನೀವು ಇಲ್ಲಿ ಸ್ಕೂಲಲ್ಲಂತೂ ಕಂಟೆಂಟ್ ಬಳಸಲ್ಲ, ಮೊಬೈಲ್ ಬಳಸೋಕ್ಕೆ ಅಲೌಡ್ ಇಲ್ಲ. ಮನೆಗೆ ಹೋದಾಗ ಅಣ್ಣ ಅಕ್ಕನ ಮೊಬೈಲ್ ತೊಗೊಂಡು ಅಥವಾ ಪೇರೆಂಟ್ಸ್ ಮೊಬೈಲ್ ತೊಗೊಂಡು ಯೂಸ್ ಮಾಡ್ತೀರಿ ಅಂದರೆ ದಯವಿಟ್ಟು ಮೊಬೈಲನ್ನು ಸದ್ಬಳಕೆ ಮಾಡಿ. ಅದು ಕೂಡ ಪರೋಕ್ಷವಾಗಿ ಕಾರಣ ಆಗ್ತಾ ಇದೆ, ಮೊಬೈಲ್ ಕೂಡ ಪರೋಕ್ಷವಾಗಿ ಕಾರಣ ಆಗ್ತಾ ಇದೆ.